ಎಲ್ಲ ದುರ್ಗುಣ ಒಳಗೆ ಈ ದುರ್ಗುಣ ಭಾಳ ಕೆಟ್ಟ ಅದ ರೀ. ಯಾವುದು? ಲೋಭ ಗುಣ. ಲೋಭ ಗುಣ ಅಂದ್ರೆ ನಿಮಗೆ ತಿಳಿಬೇಕಂದ್ರೆ ಜಿಪುಣ ಗುಣ. ಜಿಪುಣತನ ಅನ್ನೋದು ಏನದಲ್ಲ, ಇದು ಇದು ಭಾಳ ಕೆಟ್ಟ. ಇದು ಪುರಾಣಕ್ಕೆ ಬರುಗುಡಿಸೋದಿಲ್ಲ, ಪ್ರವಚನಕ್ಕೆ ಬರುಗುಡಿಸೋದಿಲ್ಲ, ದಾನ ಮಾಡೋಗುಡಿಸೋದಿಲ್ಲ, ಧರ್ಮ ಮಾಡೋಗುಡಿಸೋದಿಲ್ಲ, ಶಾಸ್ತ್ರ ಕೇಳೋಗುಡಿಸೋದಿಲ್ಲ, ಗುಡಿ ಕಡೆ ಬರುಗುಡಿಸೋದಿಲ್ಲ, ಈ ಸತ್ಸಂಗ ಮಾಡೋರು ಮಗ್ಗಲ ಕಾಯಿ ಗುಡಿಸೋದಿಲ್ಲ ಅದು. ಯಾಕಂದ್ರೆ ಇವ್ರು ಮತ್ತೆ ಚಲೋ ಮಾಡವ್ರಲ್ಲ, ಬಾಕಕ್ಕ ಗುಡಿಗೆ ಹೋಗೋಣ, ಅವ್ ಊಟಕ್ಕೆ ಬರವ ಅವ ಕಾಕ, ಏ ಬಾಕಕ್ಕ ಗುಡಿಗೆ ಬರೋಣ, ನೀವು ಊಟ ಮಾಡಿ ಸುಮ್ ಬಿಡವ್ರಲ್ಲ. ಮುಂದೆ ಕುಣಿಸಿ ಮಾಲಾರ್ಪಣೆ ಮಾಡಿ 5001 ಬರಸಂದ್ರೆ ಅವಾಗ ಅದು ಆಗುವುದಿಲ್ಲ, ಅದಕ್ಕೆ ಅವು ಮಠಕ್ಕೆ ಬರುವುದಿಲ್ಲ. ಈಗ ಇಂದೈತ್ ನಿಮ್ಮದು, ಮೊನ್ನಿಂದ ಹೇಳಕತ್ಯಾರ ಇವರು, ಇಂದ ಕಟ್ಟ ತೆಗಿತೀನಿ ನಿಮ್ಮನ್ನು ಬಿಡೋದಿಲ್ಲ. ಈಗ ನೀವೆಲ್ಲ ಪುರಾಣಕ್ಕೆ ಬಂದಾರಿ, ತುಸಾ ಮಂದಿ ಪುರಾಣಕ್ಕೆ ಬಂದಿಲ್ಲ. ಈಗ ತೋಟದಾನ ಮಂದಿ ಬರ್ತಾರ, ಮನೆ ದೊಡ್ಡ ದೊಡ್ಡ ಶ್ರೀಮಂತರ ಮಂದಿ ಬರ್ತಾರ. ಲೋಭ ಗುಣ ಹೇಳಕತ್ತೇನ, ಅವು ಏನತ್ತಾವ್ರಿ? ಒಟ್ಟ ನನಗೆ ಸಿಟ್ಟು ಬರಬೇಡ್ರ ನೀವು. ಮೊದಲು ಹೇಳೇನು, ಇದ್ದಕ್ಕಿದ್ದಂಗೆ ಹೇಳ. ಇದ್ರಾಗ ಏನು ಬರ್ದಾರ ಶಾಸ್ತ್ರದಾಗ ಅದನ್ನ ಹೇಳ್ಬೇಕು. ಅವು ಏನು ಮಾಡ್ತೀರಿ? ಯಾಕೆ ಹೋಗಕ್ಕ ಪುರಾಣಕ್ಕೆ ಬಂದಿಲ್ಲ ಅತ್ ನೀವು ಅವ್ರಿಗೆ ಕೇಳ್ರಿ ಹೇಳ್ತಾರ, ಇಲ್ಲಪ್ಪ ನಮಗೆ ಮನ್ಯಾಗ ನೀ ಮನಿ ಕಾಯಿ ನಾವು ಹೋಗಿ ಬರ್ತೀವಿ ಅಂದಾರ. ಅತ್ತಾರಿಲ್ಲ, ಅತ್ತಾರಿಲ್ಲ. ಮತ್ತು ಅವರು ನೀವು ಏನಂದಿರ್ತೀರಿ? ನೀ ಏನು ಮಾಡ್ತಿ ತಗೋ, ನೀ ಮನಿ ಕಾಯಿ, ನಾವು ಪುರಾಣಕ್ಕೆ ಹೋಗ್ತೀವಿ. ಬೇಬೇಡ್ರಿ. ಈ ಮನಿ ಕಾಯು ಏನ ಏನು ಶಾನೆ ಆದದಿಯವ್ವ, ಸಬಾಸ್. ಪುರಾಣಕ್ಕೆ ಬರುವ ದೇವ್ರ ಅವು ಮನುಷ್ಯರ ಮನಿ ಕಾಯು ಕಾಯಕನ ನಾಯಿ ಸಾಕಿರ್ತೀರಿ ನೀವು. ಮನಿ ಕಾಯಕ ನಾಯಿ ಸಾಕಿದ್ರು ನೀವು ಹೋಗ್ರಿ, ನಮ್ಮ ಸ್ವಾಮಿಯ ಸುಡುಗಾಡ ಇವೆಲ್ಲ ಆಗುದಿಲ್ಲ, ನೀವು ಪ್ರವಚನ ಕೇಳಿ ಬರ್ರಿ, ನೀವು ಬರತಕ್ಕ ನಾನು ಮನೆ ಕಾಯ್ತನಂದ್ರೆ ನೀನ ನಾ ಅನ್ನೋದಿಲ್ಲ ಅಂದ ನಾವ್ಯಾಕೆ ಬೇಸ್ಕೊಳ್ಳು? ಇವು ಮನೆ ಕಾಯ್ತವ ಅಂದ್ರೆ ಅದು ಲೋಭದ ಗುಣ. ನೋಡ್ರಿ, ಲೋಭಿಯಾದ ಮನುಷ್ಯ ಅವು ಪ್ರವಚನ, ಪುಣ್ಯಕತೆ, ಈ ಸತ್ಸಂಗ, ಮಠಕ್ಕೆ ಹೋಗವರು ದೇವ್ರ ಅವು ಅವು ಒಟ್ಟ ಈ ಕಡೆ ಬರೋದ ಇಲ್ಲ. ಅವ ಯಾಕೆ ಬರೋದಿಲ್ಲ ಅಂದ್ರೆ ಪಟ್ಟಿ ಕೇಳ್ತಾವು, ಒಂದು ದಿವ್ಸದ ಊಟ ಮಾಡತ್ತಾವು, ಸ್ವಾಮಿನ ಕರ್ಕೊಂಡು ಊಟಕ್ಕೆ ಹೋಗ್ರಿ, ಪಾದ ಪೂಜೆಗೆ ಹೋಗ್ರಿ, ದಕ್ಷಿಣ ಕೊಡ್ರಿ, ಹಿಂಗತ್ತಾರ. ಇದಾಗಬಾರ್ದು ನೋಡು ಅವಕ್ಕೆ. ಬೆಕ್ಕ ಇನ್ನ ಬರೇ ಲಾಭ ಬರಲಿ ಎಲ್ಲ ಕರೆ, ಲುಕ್ಸಾನ್ ಆಗಬಾರ್ದು. ಬರೇ ಗಳಿಸೋದು ಲೋಭ ಅಂದ್ರೆ ಬರೇ ಗಳಿಸೋದು ಗಳಿಸೋದು ಗಳಿಸೋದು. ನಾನು ನಿಮ್ಮನ್ನೊಂದು ಮಾತು ಕೇಳ್ತೇನೆ, ಪುರಂದಾಸರಂತಾರೆ, ಎಷ್ಟು ಗಳಿಸಿದಲ್ಲೇನೈತಿ ನಿನ್ನ ಇಟ್ಟ ಬರುವ ಮನಿ ಬ್ಯಾರೆ ಐತಿ. ಇಷ್ಟ ನೆನಪಿಟ್ಟುಕೋರಿ.
ಎಷ್ಟು ಗಳಿಸಿದಲ್ಲೇನೈತಿ ನಿನ್ನ ಇಟ್ಟ ಬರುವ ಮನಿ ಬ್ಯಾ. ನೀ ಎಷ್ಟು ಗಳಿಸ್ಯಾರ ಹೋಗಾಗಿ ಏನು ಓದಿಪ್ಪ? ಎಂತೆಂಥವ್ರ ನೀ ಯಾಕೆ ಗಿಡಕ್ಕೆ ತಪ್ಪಲು? ಕೋಟ್ಯಾಧೀಶರ, ಲಕ್ಷಾಧೀಶರ, ರಾಜ ಮಹಾರಾಜರ ಎಲ್ಲರೂ ಹೋಗಿಬಿಟ್ಟಾರಲ್ಲ, ಎಲ್ಲರೂ ಹೋಗ್ಯಾರ. ಹೋಗುವ ಹೊತ್ನಾಗ ಯಾರು ಒಂದು ಪೈಸಾ ಒಯ್ತಾರೇನು? ಬರೇ ಮನುಷ್ಯ ಬರೇ ಗಳಿಸಿಡ್ಬೇಕು ಗಳಿಸಿಡ್ಬೇಕು ಗಳಿಸಿಡ್ಬೇಕಂತೀರಿ. ಆ ಗಳಿಸಿ ನೀವೇನು ಮಾಡವ್ರಂದ್ರೆ ಯಪ್ಪ, ಒಂದೊಂದು ಊರಾಗ ಹೇಳ್ತಾನು ತಬಲಾಜಿ ನಿನಗೆ, ಅವ್ರು ಹೇಳೋದೇನ ನಿನಗೆ ಹೇಳ್ತಾನ, ಅವ್ರು ತಿಳ್ಕೊತಾರೆ. ಒಂದೊಂದು ಊರಾಗ ಮದುವೆ ಆದ್ರೆ ಹೆಂಡ್ರಿಗೆ ಮಕ್ಕಳಿಗೆ ಊಟಕ್ಕೆ ಹಾಕೋದಾಕತ್ತೆ. ಮದುವೆ ಆಗಲದ ಮಂದಿ ಭಾಳ ಅದಾರ. ನಿಮ್ಮ ಊರಾಗ ಅದಾರನ? ಹಾಂ, ಅದಕ್ಕೆ ಬಡದ್ರಿ. ನಾವು ಅಜಮಸ್ ಹೇಳಿರ್ತೀವಿ ನಾವು, ಯಾಕೆ ಊರಾಗ ಒಂದು ಗಿರೇಕ್ ಇರತ್ತೈತೆ. ಮದುವೆ ಆದ್ರೆ ಹೆಂಡ್ರ ಮಕ್ಕಳಿಗೆ ಹಾಕೋದಾಕತಿ, ಖರ್ಚಾಕತಿ ಅಂತ. ಮದುವೆ ಆಗಲದ ಆ ಮನ್ಯಾಗ ಒಂದು ದಿವ್ಸ, ಈ ಮನ್ಯಾಗ ಒಂದು ದಿವ್ಸ, ಬೀಗರ ಮನ್ಯಾಗ ಎಲ್ಲಿ ಸಪ್ತಾ ಇರ್ತಾವ, ಮುಂದೆ ಬರುದಿಲ್ಲ ಹಿಂದೆ ಬರುದು. ಮಂಗಳಾರತಿ ಆಗೋಕ್ಕಿಂತ ಮೊದಲು ಕತ್ಲಾಗ ಶಿಸ್ತಂಗ ಹೊಡೆದು ಮನಿಗೆ ಹರ ಹರ ಮಾಧ್ಯ. ನಾನು ನಿಮ್ಮನ್ನು ಕೇಳ್ತಾನೆ, ಎಷ್ಟು ಗಳಿಸಿದಲ್ಲಿ ಏನು ಗಳಿಸಬ್ಯಾಡ್ರಿ ಅಂತ ನಾ ಅನ್ನಕತ್ತಿಲ್ಲ, ಗಳಿಸ್ರಿ. ಆದ್ರೆ ನಿಮಗೆ ಮೀರಿ ಗಳಿಸಿ ಮಾಡ ಎಲ್ಲ ಈ ಈ ಈ ಆಸೆಗೆ ಎಂದ ಶಾಂತಿ ಅದ ರೀ? ಎಷ್ಟು ಗಳಿಸಿದರ ಮನುಷ್ಯಗೆ ಸಮಾಧಾನ ಅದ ರೀ? ನೀವು ಸ್ವಲ್ಪ ವಿಚಾರ ಮಾಡ್ರಿ. ಅದಕ್ಕೆ ಅವರು ಎಷ್ಟು ಗಳಿಸಿದಲ್ಲಿ ಏನೈತಿ ನಿನ್ನ ಕೊನೆಗನಕ ನಿಮ್ಮನ್ನು ಕುಣ್ಯಾಕ ಕುಣಸತ್ತಾರ, ಇದು ಗ್ಯಾರಂಟಿ. ಅದು ಹೆಂಗೆ ಕುಂಡಿರ್ತೀರೋ ನಿಮ್ಗೆ ಗೊತ್ತ, ಕುಣಿಸದವ್ರಿಗೆ ಗೊತ್ತ. ಅರ್ಥ ಹೇಳ್ತಾನೆ ನಾನು, ಇನ್ನೊಂದು ಸೂಕ್ಷ್ಮ ತಿಳ್ಕೋರಿ. ಮನುಷ್ಯ ಈ ಜಿಪುಣ ಮನುಷ್ಯ ಹೆಂಗಿರ್ತಾನಂತ ಕೇಳಿದ್ರೆ, ರಾಮಾರೂಢ ಅಪ್ಪ ಅವರು ಒಂದು ದೃಷ್ಟಾಂತ ಬರ್ದಾರ. ಈ ಜಿಪುಣ, ಈ ಲೋಭಿ ದುರ್ಗುಣಿ ಮನುಷ್ಯ ಹೆಂಗಿರ್ತಾನಂದ್ರೆ, ಹೊಟ್ಟಿನ ಬನಿವಿ ಕಾಯು ನಾಯಿ ಇದ್ದಂಗೆ. ಹೊಟ್ಟಿನ ಬನಿವಿ ಕಾಯಕ್ಕೆ ನಾಯಿ ಇರ್ತಾವ ಗೊತ್ತೈತ್ಲ, ದೊಡ್ಡ ಹೊಟ್ಟಿನ ಬನಿವಿ ಇರ್ತೈತಿ, ಅಲ್ಲೇ ನಾಯಿ ಬಿದ್ದಿರ್ತೈತಿ. ಆ ಹೊಟ್ಟರೆ ತಾರೆ ಹಸಿದ್ರೆ ತಿತ್ತೈತೆ ನಾಯಿ, ತಾನೂ ತಿನ್ನೋದಿಲ್ಲ. ಮತ್ತೆ ಯಾವರೇ ದನಗಳು ಆದ್ರೆ ತಿನ್ನಾಕ ಬಿಡ್ತೈತೇನ? ಆ ದನಗಳು ತಿನ್ನೋದಿಲ್ಲ. ಹಿಂಗಿರ್ತಾವ ನೋಡು, ತಾವೂ ತಿನ್ನೋದಿಲ್ಲ, ಹೆಂಡ್ರ ಮಕ್ಕಳಿಗೂ ಹಾಕೋದಿಲ್ಲ, ಹಾಕೋದಿಲ್ಲ ಅವು. ಅವು ಇಲ್ಲಿ ಮಠಗೊಳದಾಗ ಬಂದ ತಿಂದು ಹೋಗ್ಬೇಕು ಹೆಂಡ್ರ ಮಕ್ಕಳು. ಅವು ಮದುವೆ ಅವ್ನ ಸಾವುಕಾರಕ್ಕೆ ನೋಡಿ ಮದುವೆ ಆಗಿರ್ತಾವೆಲ್ಲ ಕರೆ, ಅಲ್ಲಿ ಮನೆಗೆ ಬಂದ ಕೂಡಲೇ ಹಿಂಗೆ ಮುರಿಯಾಕತ್ತಿರ್ತಾವೆ. ಇದ್ರ ಮಾನ ಮಣ್ಣಾಡಿದ್ರ ಏನು ನೋಡಿ ಬನ್ನಿ, ಹಂಗೆ ಮಾಡಬೇಡ್ರಿಪ್ಪ, ಹಾಕ್ರಿ. ಏನಿಲ್ಲ, ಪ್ರೀತಿಯಿಂದ 4 ದಿವಸ ಉಂಡುಟ್ಟು ಇಡೋದು ಅಟ್ಟ ನಮ್ಗೆ ಕೂಡ ಬರೋದಲ್ಲ. ಇಷ್ಟ ಉಣ್ತೀವ ತಿಂತೀವ, ಏನು ದಾನ ಧರ್ಮ ಮಾಡ್ತೀವ, ಇದ ನಮ್ಮ ಜೊತೆ ಬರೋದೈತಲ್ಲ. ಎಷ್ಟು ಗಳಿಸಿದಲ್ಲಿ ಏನೈತಿ? ಅದಕ್ಕಾಗಿ ನೀ ನಿಮಗೊಂದು ಇನ್ನೊಂದು ಹೇಳ್ತಾನೆ, ಗಳಿಸ ಬ್ಯಾಡ್ರಿ ಅಂತ ನಾವು ಒಟ್ಟ ಹೇಳಕತ್ತಿಲ್ಲ, ಗಳಿಸಬೇಕು. ಒಂದೇ ಮೂರು ಮಾತು ನೆನಪಿಟ್ಕೋರಿ ನೀವು. ಗಳಿಸ್ರಿ, ಉಳಿಸ್ರಿ, ಬಳಸ್ರಿ, ಇಷ್ಟ ಮೂರ. ನಿಮಗೆ ಮೂರು ಮಾತು ನೆನಪಿಟ್ಕೊಂಡ್ಬಿಡ್ರಿ ನೀವು. ಉಳಿಸ್ರಿ, ಗಳಿಸ್ರಿ, ಉಳಿಸ್ರಿ, ಬಳಸ್ರಿ. ನಾನು ನಿಮ್ಮನ್ನೊಂದು ಮಾತು ಕೇಳ್ತಾನೆ, ಯಾಕೆ ಗಳಿಸ್ರಿ? ಗಳಿಸ್ರಿ, ಗಳಿಸಲದ ಪ್ರಪಂಚ ನಡೆಯೋದಿಲ್ಲ. ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ, ರೊಕ್ಕನ ಬೇಕ. ರೊಕ್ಕ ಇಲ್ಲದ ಜಗತ್ತಿನೊಳಗೆ ಏನೂ ನಡೆಯೋದಿಲ್ಲ, ಹೌದಲ್ರಿ? ಆ ಕಡೆ ನೋಡ್ಬೇಡ್ರಿ ನೀವು, ಮಡಿವ ಆರಾಮ್ ಇದನ್ನ ಮಾಡಿಟ್ಟಾರು. ಸುಮ್ಮನೆ ನನ್ನ ಕಡೆ ಲಕ್ಷ ಕೊಟ್ರೆ ನಾ ಹೇಳವ, ಇಲ್ಲದ್ರ ನಮ್ಮ ತಂಬೂರು ತೊಗೊಂಡು ಎದ್ದ ಬಿಡವನ. ಈಗ ಈಗ ಏನಾರು ಇದ್ರೆ ಬಂದು ಕುಂಡ್ರಿ ಈ ಕಡೆ ಸೋರಾದ ಇತ್ತಂದ್ರೆ ತೋಸ್ಕೋರಿ. ದೇವಿ ಪುರಾಣ ಕೇಳೋ ಹೊತ್ನಾಗ ತೋಸ್ಕೊಂಡ್ರೆ ನಿಮ್ಮ ಪಾಪನ ಪರಿಹಾರ ಆಕೈತಿ. ಹೊಲದಾಗ ತೋಸ್ಕೊಡ್ದಿಲ್ಲನಪ್ಪ, ನೀರು ಹಾಸಾಗ, ಗೊಬ್ಬರ ಒಗ್ಯಾಗ, ಕಸ ತೆಗ್ಯಾಕ ಹೋದಾಗ, ಮತ್ತಿನ್ ದೇವಿ ಸಲುವಾಗಿ ತೋಸ್ಕೊಂಡ್ರೆ ಏನು ನಿಮ್ಮ ಅಪ್ಪನ ಮನೆ ಗಂಟು ಹಾಳಾಗೋಗೋದು. ತೋಸ್ಕೋರಿ. ಈಗ ಏನಂದ್ರೆ ಬರೋವ್ರು ಬರ್ರಿ, ಮುಂದೆ ಕುಂಡ್ರ ಬರ್ರಿ. ನಾ ಹೇಳುವ ಹೊತ್ನಾಗ ಗಡಿಬಿಡಿ ಮಾಡ್ರಿ ಅಂದ್ರೆ ಜೈ ಮಂಗಲಮ್ಮ ಅಂದ ಬಿಡವನ. ನಾ ಹೇಳೋದೇನು ಅಂತ ಕೇಳಿದ್ರೆ ಗಳಿಸ್ಬೇಕು, ಗಳಿಸಬಾರ್ದಂತಲ್ಲ. ಯಾಕಂದ್ರೆ ಗಳಿಸಿದ್ರೆ, ಯಾಕಂದ್ರೆ ಕಾಂಚನ ಸರ್ವೇ ಗುಣ ಆಶ್ರಯ. ರೊಕ್ಕಿದ್ರನ ದೊಡ್ಡಪ್ಪ, ರೊಕ್ಕಿದ್ರ ನಿನ್ನ ಜಗತ್ತಿನೊಳಗೆ ಬೆಲೆ ಅದ. ರೊಕ್ಕಿದ್ರನ ಎಲ್ಲ ಆಯ್ತು, ರೊಕ್ಕಿಲ್ಲದ ಏನೂ ಇಲ್ಲ. ಕಾಂಚನ ಸರ್ವೇ ಗುಣ ಆಶ್ರಯ ಅಂತಾರ ಅವರು. ರೊಕ್ಕಿದ್ರನ ನಾಲ್ಕು ಮಂದಿ ಬಾ ಅಂತಾರ, ರೊಕ್ಕಿದ್ರ ನಿನಗೆ ಸನ್ಮಾನ ಮಾಡ್ತಾರ, ರೊಕ್ಕಿದ್ರನ ನಿನ್ನ ಕರೀತಾರ, ನಿನ್ನ ಎಲ್ಲಾರನ್ನೂ ಮ್ಯಾಲ ಕುರ್ಚಿ ಮೇಲೆ ಕುಣಿಸ್ತಾರನ್ರಿ. ಅಧಿಕಾರ ರೊಕ್ಕ ಇದು ಇದ್ರೆ ಬರ್ರಿ, ಸಾವ್ಕಾರ ಬರ್ರಿ ಅಂತೇಳಿ ಮ್ಯಾಲ ಒಂದು ಕುಣಿಸಿ ಶಾಲು ಒಂದು ಹಾಕಿ ಕೊಳ್ಳಾಗ ಹೂವಿನ ಹಾರ ಯಾಕೆ ಹಾಕ್ತಾರಂದ್ರೆ ಇದೇನಾರ ಕೊಡ್ತೈತೆ ಅಂತ ಹಾಕ್ತಾರೆ. ಇವು ಹಾಕೊಂಡು ಭಾರಿ ಮಾಡ್ರಿ ಕಾರ್ಯಕ್ರಮ ಮತ್ತು ಮನೆಗೆ ಹೋಗಮ್ಮ ಇದ್ರೆ ಏನು ಬೆಂಕಿ ಹಚ್ಚೋದೈತೆ. ಅದಕ್ಕೆ ರೊಕ್ಕ ಗಳಿಸಬಾರ್ದಂತೆಲ್ಲ ಗಳಿಸಬೇಕು. ಯಾಕೆ ಗಳಿಸ್ಬೇಕಂದ್ರೆ ರೊಕ್ಕದಿಂದ ಕಿಮ್ಮತ್ತದ, ದುಡ್ಡೇ ದೊಡ್ಡಪ್ಪ. ಹಣ ಅಂದ್ರೆ ಈ ಹೆಣ ಬಾಯಿ ತೆಗಿತೈತಿ ಅಂತಾರಲ್ಲ, ಹಣ ಕೆಟ್ಟಲ್ಲ, ಹಣ ಚಲೋ ಅದ ರೀ. ಯಾಕಂದ್ರೆ ಇವತ್ತು ಅಧ್ಯಾತ್ಮದ ಕಾರ್ಯಕ್ರಮ ಪ್ರಪಂಚ ನಡಿಬೇಕಾದ್ರೂ ರೊಕ್ಕದ ಮೇಲೆ, ಇವತ್ತು ಇಂಥ ಪುರಾಣ ಪುಣ್ಯ ಕಥೆಗಳು ನಡಿಬೇಕಾದ್ರೂ ರೊಕ್ಕದ ಮೇಲಲ್ಲ. ಅದು ಬೇಡ ಅಂತ ಹೇಳಕತ್ತೀವನ, ಗಳಿಸ್ಬೇಡ್ರ ಅಂತಲ್ಲ, ಗಳಿಸ್ರಿ. ಗಳಿಸಿದ್ರನ್ನ ಇದ್ರ ಮೇಲೆ ಆಗ್ತೈತಿ. ಯಾಕಂತ ಕೇಳಿದ್ರೆ ಸ್ವಾಮಿಗಳು ಬರ್ಬೇಕಾದ್ರೆ ರೊಕ್ಕ ಕೊಟ್ರನ ಬರೋರು, ಹಾಡೋರು ಬರ್ಬೇಕಾದ್ರೆ ರೊಕ್ಕ ಕೊಟ್ರನ ಬರೋರು, ಸ್ಪೀಕರ್ ಬರ್ಬೇಕಾದ್ರೆ ರೊಕ್ಕ ಕೊಟ್ರನ ಬರೋರು, ಈ ಪೆಂಡಲ್ ಹಾಕ್ಬೇಕಾದ್ರೆ ರೊಕ್ಕ ಕೊಟ್ರನ ಬರೋರು, ಆ ಊಟದ ತಯಾರಾಗಬೇಕಾದ್ರೆ ರೊಕ್ಕ ಇದ್ರೆ ಗಳಿಸ್ಬೇಕಾದ್ರೆ ರೊಕ್ಕ ಕೆಟ್ಟ ಅಲ್ಲ, ಹೌದಲ್ರಿ? ರೊಕ್ಕ ಚಲೋ ಗಳಸ. ಹೆಂಗೆ ಗಳಸು ಇಲ್ಲೈತಿ ಮತ್ತೆ ಗಳಿಸಬೇಕು. ಹೆಂಗೆ ಗಳಿಸ್ಬೇಕು ಅಂದ್ರೆ ಸತ್ಯ ಶುದ್ಧ ಕಾಯಕದಿಂದ ಗಳಸ್.
ಒಬ್ಬರು ಕುತ್ತಿಗೆ ಮುರಿದು, ಒಬ್ಬರು ಗೋನ್ ಮುರಿದು, ಒಬ್ಬರ ಮನೆ ಹಾಳು ಮಾಡಿ ಗಳಿಸಿದೆ ಅಂದ್ರೆ 3 ವರ್ಷದ 30 ವರ್ಷದಾಗ ಮೂರನೇ ತಲೆಗೆ ನಿನ್ನ ಮನೆತನ ನಟಾವು ಸಾಗಿ ಬಿಡ್ತೈತಿ. ಅದರ ತಾಕತ್ತು ಹಂಗದ. ಬೇಕಾದವ್ರು ನೋಡ್ರಿ ನೀವು, ಅನ್ಯಾಯದಿಂದ ಗಳಿಸಿದ ಹಣ ಇತ್ತು ಅಂದ್ರೆ ಒಂದನೇ ತಲೆ, ಎರಡನೇ ತಲೆ, ಮೂರನೇ ತಲೆಗೆ ಸಾಹುಕಾರಿಕೆ ಬಡತನ ಬದಲಾಗಿಬಿಟ್ಟೈತಿ. ನೀವು ನಿಮ್ಮ ಊರಾಗ ವಿಚಾರ ಮಾಡ್ರಿ, ಯಾವೂರಾಗ ವಿಚಾರ ಮಾಡಿದ್ರೆ ಎಲ್ಲಿ ಧರ್ಮದಿಂದ ಮನೆತನ ಇರ್ತೈತಿ ಸಾವಿರಾರು ತಲೆನೂ ಶ್ರೀಮಂತ ಆಗಿರ್ತದ. ಅಧರ್ಮದಿಂದ ಏನಾರ ಕಳಿಸಿದ್ರ ಅಂದ್ರೆ ಮೂರನೇ ತಲೆಗೆ ಅದು ಚೇಂಜ್ ಆಗಲೇಬೇಕು. ನೇಮ ಐತೆ ಅದ. ಬಡ ಇದ್ದವ ಸಾಹುಕಾರ ಆಗ್ತಾನ, ಸಾಹುಕಾರ ಇದ್ದವ ಬಡತನ ಆಗಿ ಭಿಕ್ಷುಕಕ್ಕೆ ಪರಿಸ್ಥಿತಿ ಬರ್ತದ. ಅದಕ್ಕಾಗಿ ಧರ್ಮದಿಂದ ಸತ್ಯ ಶುದ್ಧ ಕಾಯಕದಿಂದನೇ ಗಳಿಸ್ಬೇಕು. ಒಬ್ರು ಗೋನ್ ಮುರಿದು, ಒಬ್ಬರು ಮೋಸ ಮಾಡಿ, ಒಬ್ಬರು ಏನಾರ ಮತ್ತೊಬ್ಬರ ಮನೆ ನಟ್ಟಾಂಶ ಮಾಡಿ ನೀ ಗಳಿಸಿದೆ ಅಂದ್ರೆ ಅದು ಎಂದೆಂದು ಸ್ಥಿರವಾಗಿ ಆ ಲಕ್ಷ್ಮಿ ನಿನ್ನ ಮನೆ ಒಳಗೆ ಕಾಯಂ ಎಂದು ಇರೋದಿಲ್ಲ. ಅದಕ್ಕೆ ನೀವೇನಂದ್ರೆ ಗಳಿಸ್ರಿ. ನಾ ಹೇಳಕತ್ತೇನೆ ನೋಡ್ರಿ, ಅದಕ್ಕೆ ಎಷ್ಟು ಕಿಮ್ಮತ್ತು ಅಂತೀರಿ ನೀವು? ಯಾರೋ ಒಂದು ಶ್ಲೋಕ ಬರೆದ್ರು ಅವರು, ಪರ್ಶ್ಯ ಪರಸು ಪರಶುರಾಮ್ ಲಕ್ಷ್ಮಿಕೆ ತೀನ ನಾಮ್. ಊರಾಗ ಒಬ್ಬ ಮನುಷ್ಯ ಅದಾನ, ಅವ ಬಡವ ಅದಾನ, ಸೈಕಲ್ ಮೇಲೆ ತಿರ್ಗಾಡಕತ್ತೇನ. ಅವಾಗ ಏನೈತಿರಿ ನೀವು ಮೊದಲ, ಏ ಪರಿಚಯ ಕರಿತೀರಿಲ್ಲ, ಏ ಪರಿಚಯ ಬಾ ಮಗನ, ಏ ಪರಿಚಯ ಬಾ ಮಗನ ಅಂತೀರಿ. ಅಕಸ್ಮಾತ್ ನಾಲ್ಕು ದುಡ್ಡು ಮಾಡಿ, ಅಕಸ್ಮಾತ್ ನಾಲ್ಕು ದುಡ್ಡು ಮಾಡಿ ಅವ ಮೆಂಬರ್ ಅಥವಾ ಏನಾರ ಅಧ್ಯಕ್ಷ ಆದಂದ್ರೆ ಅವಾಗ ಪರಿಚಯ ಆಯ್ತು ಏನಾಗ, ಏ ಪರ್ಸು ಅವನ ಅದಾನ ಮನುಷ್ಯ, ಇದು ಪರ್ಕ್ ಆಗೈತ್ಲ್ಯಾ. ಲಕ್ಷ್ಮಿ ಕೆತ್ತೆ ತೀನ ನಾಮ್. ಆ ಪರ್ಸು ಸೈಕಲ್ ಮೇಲೆ ತಿರ್ಗಾಡಾಗ ಪರಿಚಯ ಅನ್ನ ಗ್ರಾಮ ಪಂಚಾಯತ್ಗೆ ಆರಿಸಿ ನಾಲ್ಕು ದುಡ್ಡು ಮಾಡಿದ ಅಂದ್ರೆ ಪರ್ಸು. ಅವ ಮುಂದೆ ಮತ್ತೆ ಜಿಲ್ಲಾ ಪಂಚಾಯತಿ ಮಾಡಿ ಎಲ್ಲ ಮಾಡಿ MLA ಆದಂದ್ರೆ ಪರಶುರಾಮ್. ಪರಿಚಯ ಇವ ಅವನ ಅದಾನ, ಪರಿಚಯನೂ ಅವನ ಅದಾನ, ಪರ್ಸುನೂ ಅವನ ಅದಾನ, ಪರಶುರಾಮ್ ಯಾರೀ? ಅವಾಗ ಅಲ್ಲ ಇದು ಹೆಸರು ಲಕ್ಷ್ಮಿ ಕೆತ್ತಿನ ನಾಮ್. ಅದು ಲಕ್ಷ್ಮಿ ಬಂದಂಗ ಬಂದಂಗ ಪರಶುರಾಮ ಸಾವ್ಕಾರ ಇವೆಲ್ಲ ಬದಲಾಕ್ಕವ. ಅದಕ್ಕೆ ಗಳಿಸಬಾರ್ದಲ್ಲ, ಅದಕ್ಕೆ ಕಿಮ್ಮತ್ತದ ಜಗತ್ತಿನೊಳಗ. ಆದ್ರೆ ಹೆಂಗೆ ಗಳಿಸು ಅಂದ್ರೆ ಸತ್ಯ ಶುದ್ಧ ಕಾಯಕದಿಂದ ಗಳಿಸ್ಬೇಕು. ಬಸವಣ್ಣ ಅವ್ರು ಹೇಳಿದ್ರು, ಶರಣರು ಹೇಳಿದ್ರು, ಏನಂತ? ಕಾಯಕವೇ ಕಾಯಕವೇ ಸತ್ಯ ಶುದ್ಧದಿಂದ ಗಳಿಸಿದರು. ಆಗಿನ ಶರೀರ ಎಲ್ಲ ಕಾಯಕ ಮಾಡಿ ಗಳಿಸಿದ್ರು, ಒಬ್ಬರಿಗೆ ಮೋಸ ಮಾಡಿ ಗಳಿಸಲಿಲ್ಲ. 800 ವರ್ಷ ಆತ ಅವ್ರು ಹೋಗಿ ನಾ ಅವ್ರ ಹೆಸರು ಹೇಳ್ತೀವಿ ಅಂದ್ರೆ ಅವ್ರ ಕಾಯಕ ಎಂಥದ್ದಿರ್ಬೇಕು, ಎಂಥದ್ದಿರ್ಬೇಕು. ಸತ್ಯ ಶುದ್ಧ ಕಾಯಕದಿಂದ ಗಳಿಸಬೇಕು. ಅದಕ್ಕೆ ಅವರು ಕಾಯಕವೇ ಕೈಲಾಸ ಅಂದರು. ಮತ್ತು ನಿಮ್ಮ ಕಾಯಕವೇ ಕೈಲಾಸ ಅಲ್ಲ, ಕಾಯಕವೇ ಕೈ ಲಾಸ್.
ನಾ ಹೇಳಿ ತಿಳಿದೈತ್ಲ, ಕೈ ಎಲ್ಲ ಲಾಸ್. ಇವು ತುಸಾ ಮಂದಿಗೆ ಗಡಸಾಕನ ಬರೋದಿಲ್ಲ, ಉಡ್ಸೋದನ್ಕ ದೂರ ಉಳಿತು, ಗಡಸಾಕ ಬರೋದಿಲ್ಲ. ಈ ನಮಗೆ ಈ ಹುಣ್ಣಿಮೆ ಅಮಾಸೆ ಬಂದು ಅಂದ್ರೆ ಮಠಗಳಿಗೆ ಪಾಳೆ ಹಚ್ಚಿರ್ತಾರೆ. ಬಂದಿದ್ದು ನನಗೆ ಹೋದ ಅಮಾಸಿಗೆ, ಭಾಳ ಅಮಾಸೆ ಆತ, ಆದ್ರೆ ಹೋದ ಅಮಾಸೆ ಅನ್ಬೇಕಲ್ಲ ನಿಮ್ಮ ಊರಿಗೆ ಬಂದಿದ್ದ. ಅಪ್ಪವರ ಕಬ್ಬಿನ ಬಿಲ್ಲು ಹಿಂಗೆ ಬರ್ತೈತೆ ರೀ, ವರ್ಷಕ್ಕೆ 10 ಲಕ್ಷ ಬರ್ತೈತಿ. ನಿಮ್ಮದೇ ಹೇಳ್ತಾನೆ ನಾ ಇದ್ರ ವರ್ಷಕ್ಕೆ 10 ಲಕ್ಷ ಐತ್ರಿ, ದ್ರಾಕ್ಷಿದು ಐತ್ರಿ, ಅರಿಶಿಣದ ಐತ್ರಿ, 20-30 ಲಕ್ಷ ಬರ್ತೈತಿ ಎಲ್ಲ ಕರೆ ಅಜ್ಜಾರಿ, ಎಲ್ಲ ಬರ್ಬುಸ್ಸತ್ತೈತಿ. ಅದೇ ಹೆಂಗತ್ತೈತಿಲೇ ಮಗನ ಇನ್ಯಾವಾಗ ಅತಾರಿಲ್ರಿ ನಿಮಗೂ, ನೀವು ತುಸ ಮಂದಿ ಅದಾರ ಅದ್ರಾಗ. ಏನ್ರಿ ಅಜ್ಜಾರ ರಗಡ್ ಬರ್ತೈತ್ರಿ, ಬರುದಿಲ್ಲ ಅನ್ಬೇಡ್ರಿ, ಬರೋದಕ್ಕೇನು ಕಡಿಮೆ ಇಲ್ರಿ, ನಮ್ಮ ಅಕ್ಕವ ಎಲ್ಲ ಕೊಟ್ಟಾಡ್ರಿ, ಆದ್ರೆ ಬರ್ತೈತಿ ರೀ. ಅದು ಎಲ್ಲಿ ಹೊಕ್ಕೈತಿ ಏನು, ಅದಕ್ಕೇನು ಕಾಲು ಅದಾವನ, ಅದು ಎಲ್ಲಿ ಹೊಕ್ಕೈತೇನೋ, ನಮ್ಮ ಕೈಯಾಗ ರೊಕ್ಕ ಉಡಿವಲ್ಲಾಗ್ಯಾವ. ನಾನೇ ಅವ್ನು ಕೇಳಕ್ಕೆ ಬಂದಿದ್ದವ, ಆ ಊರ ಹೆಸರು ಹೇಳಂದ್ರೆ ಹೇಳ್ತಾನವ. ನಸಿಕಿನಾಗ ಬಂದು ಕೂತಾನವ. ನಾ ಎದ್ದು ಬರ್ಬೇಕಾದ್ರೆ 8-9 ಆಗೋದು. ಬಂದ ಅಜ್ಜಾರ ಅಜ್ಜಾರ ಅಂದ. ಅಲ್ಲೇ ರಾಜಾಪುರದವ, ಕಬ್ಬು ಬೆಳೆಯಕ್ಕೆ ಭಾಳ ಪ್ರಸಿದ್ಧ ಊರ ಹೆಸರು. ನಾವು ಬಾಯಾಗ ಮಾತು ನಿಂದ್ರದಲ್ಲಿ ಹೆಂಗಸರಿದ್ದಂಗೆ ನಾವು ಬಡ ಬಡ ಹೇಳಿಬಿಡ್ತೀವಿ. ರಾಜಾಪುರದವ ಬಂದ, ನಸುಕಿನಾಗ ಬಂದ. ನಾವು ಯಾರ್ದೋ ಮಾತು ಕೇಳಿ ಅಪ್ಪಗಳು ದಾರ ಮಾಡ್ತಾವೆ, ನಮ್ಮ ಎಂದು ಸುಡ್ಗಾನ ಮಾಡೋದೇ ಇಲ್ಲ, ಪರ್ಸಾದ್ ಕೊಡ್ತೀವಿ ನೋಡಿ. ಇಟ್ಟ ಬಂದು ಕೂತಿದ್ದವ ಎದ್ದು ಬನ್ನಿ, ಯಾಕೆ ನಾವು ರಾಜಾಪುರದವ್ರು ನೀವು ಪ್ರವಚನಕ್ಕೆ ಬರ್ತಿರ್ಲಿಲ್ಲ ಅಂದ. ಬರ್ತೀವಲ್ಲ, ನಾ ಎಲ್ಲಿ ಪ್ರವಚನ ಕೇಳಕ್ಕೆ ಬಂದಾನತ್ ನಾ ತಿಳ್ದೇನಿ. ಇದೊಂದು ಚಾನ್ಸ್ ಆತ್ಪ, ಮತ್ತೆ ಹೋಗುನು ಪುರಾಣ ಹೇಳಕತ್ ನಾವು. ಅವ ಬಂದವನ ಏನಿಲ್ರಿ ಅಪ್ಪಗಳ, ನಮ್ಮದು ಏನು ಕಬ್ಬು ರಗಡ್ ಹೊಕ್ಕೈತಿ, ಎಲ್ಲ ಫ್ಯಾಕ್ಟ್ರಿ ಕಳಿಸ್ತಾನೆ ರೀ, ಎಷ್ಟು ಬರ್ತೈತಿ ಎಲ್ಲ ಕರೆ ರೀ, ಮತ್ತು ಖಾಲಿನ ರೀ. ಹಿಂಗೆ ಮಾಡತ್ತಾನ ಜೋಕುಮಾರ್, ಎಲ್ಲ ಬರ್ತೈತಿ ರೀ, ಎಲ್ಲಿ ಹೋಕ್ಕೈತಿ ಬರ್ ಬಸ್ ಹತ್ತೈತಿ ಅಂದ. ಈ ನನಗೆ ವಿಚಿತ್ರ ಅದು ಬರ್ ಬಸ್ ಹೆಂಗೆ ಹತ್ತೈತಿ? ಏನು ರಾತ್ರಿ ತಿಜೋರಾಗ ಇಟ್ಟದ್ದು ಹೊರಗೆ ಹಾಸಿ ಹೋಗ್ಕೈತೋ, ಏನು ಅಲ್ಲೇ ಬ್ಯಾಂಕ್ದಿಂದ ಹತ್ತ ಹೋಗ್ಕೈತೋ? ನಾವು ಭಾಳ ಸತ್ಯವಾಗಿ ಹೇಳ್ತಾನೆ ನಾ ಇದನ್ನು. ಲಕ್ಕವನ ಗುಡಿಯಾಗ ಕೂತ ಭಾಳ ವಿಚಾರ ಮಾಡಿ ಮಾಡಿ ಅವನ ಫುಲ್ಲು ನಿಷೇಧ ಆಗಿದ್ದವು. ಮತ್ತು ಬಾರ್ ಬಸ್ ಅನ್ನೋದು ಯಾರಿಗೆ ಹೇಳ್ತೈತಿ? ಈ ಕಡೆ ಬಿಲ್ ಬರೋಕ್ಕಿಂತ ಮೊದಲನ ದಾಬಾದಾಗ ಉದ್ರಿ ಮಾಡಿರ್ತೀರಿ ಸರಿಯಾದ ಅಂಗಡಿಯಾಗ. ಮತ್ತು ಬಾರ್ ಬಸ್ ಹೌದಲ್ಲ ಯಾವ ನೀವ ಮತ್ತೆ ಹೇಳಿ ಕರೆ ಹೇಳ್ರಿ ನೀವು ಇವ್ರದ್ದೆಲ್ಲ. ಅದು ಬಾರ್ ಬಸ್ ಆತೈತಿ ಅಂದ್ರೆ ನೀ ಕುಡಿತಿ, ನೀ ಇಸ್ಪೇಟ್ ಆಡ್ತಿ, ನೀ ಜೂಜ್ ಆಡ್ತಿ, ಏನೋ ಹೊಲಸು ಚಟಕ್ಕೆ ಬಿದ್ದದೆ, ಅದಕ್ಕೆ ಬಾರ್ ಬಸ್ ಆತೈತಿ. ಅವ ಅಂದ, ಅದಕ್ಕಾಗಿ ಅಜ್ಜಾರ್ರಿ ನನಗೊಂದು ದಾರ ಮಾಡಿಕೊಡ್ರಿ ಅಂದ. ಅಲ್ಲೇ ಮಗನ ಇನ್ಯಾನು ನಮ್ಮ ಸ್ವಲ್ಪ ಬಿರುಸು ಮಾತ ಕುಡ್ದದ ಅನ್ನಿ, ಅವು ಕುಡ್ದವ್ರ ತಗದಿದ್ದು ಹ್ಞೂ ಅನ್ಬೇಕಲ್ಲ, ಹೇ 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 ಮಾಡಿದ, ಗೆಡ್ಡು ಹೊಡೆದ ಮಗನ ನೀವು.
ಅಲ್ಲೋ ಬರ್ ಬುಸತೈತಿ, ಕುಡಿದು ಬಂದದಿ ಬರ್ ಬುಸಂಗ. ಅಕಸ್ಮಾತ್ ಈಗ ನಿನ್ಗೆ ಬರ್ ಬುಸತೈತಿಲ್ಲೋ, ಒಂದು ಅಗದ ಮಾಡಿ ಒಟ್ಟ ಈಗ ನನ್ನ ಪ್ರಸಾದ ಮುಟ್ಟಿ ಹೋಗಿ ಇಲ್ಲಿ ಮಠದಾಗ ಒಂದು ವರ್ಷ ಕುಡಿಬೇಡ, ಹೌದಲ್ಲ? ಒಂದು ವರ್ಷ ಕುಡಿಬೇಡ. ಅಕಸ್ಮಾತ್ ನೀ ಇಟ್ಟು ಕುಡಿದು ಬಿಟ್ರಣ ಅದು ಬರ್ ಬುಸತ್ತಂದ್ರ ಮಗನ ದಾರ ಎಲ್ಲ ಚಲುಪಕ್ಕೆ ಒಂದು ಹಗ್ಗ ಮಾಡಿ ಕೊಡ್ತಾನಂತ ಹೇಳಿ ನಾವು. ಅವ ಮುಂದಿನ ಅಮಾಸೆ ಎಲ್ಲ ಒಟ್ಟ ಬರಲಿಲ್ಲ ನಾವು ಮಠಕ್ಕೆ. ಮತ್ತು ಬರ್ಬುಸಾಗಿ ಹೋದವ. ಅದಕ್ಕಾಗಿ ಮನುಷ್ಯ ಗಳಿಸಬೇಕು, ಗಳಿಸದನ್ನು ಉಳಿಸಬೇಕು. ಸತ್ಯ ಶುದ್ಧ ಕಾಯಕದಿಂದ ಗಳಿಸ್ರಿ, ಗಳಿಸಿದ್ದನ್ನು ಉಳಿಸ್ರಿ. ಉಳ್ಸಾಕ ಬರೋದಿಲ್ಲ ಅವಕ್ಕೆ ಏನು ಮಾಡೋದು? ಬಾರ್ ಬಸತ್ತೈತಿ, 12 ಚಟ ಅದಾವ, ಪಾರ್ಟಿ ಅಂತೇಳಿ ಹೋಗ್ಕಾವ. ಮಠಕ್ಕೆ ಬಾ ಅಂದ್ರೆ ಬರೋದಿಲ್ಲ, ದೇವ್ರ ಗುಡಿಗೆ ಬಾ ಅಂದ್ರೆ ಬರೋದಿಲ್ಲ, ಪುರಾಣಕ್ಕೆ ಬಾ ಅಂದ್ರೆ ಈಗ ಇಲ್ಲಿ ಬಂದು ಕೂತಾರಪ್ಪ. ಎಷ್ಟು ಮಂದಿ ಎಲ್ಲಿ ಏನು ನಡಿಸಾರ ಗೊತ್ತೈತೆ ನಿಮಗೆ? ಆ ಮಾನಮಿ ಅಂದರು ಅಟ್ಟ, ಶ್ರಾವಣ ಅಂದರು ಅಟ್ಟ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು. ಬಸವಣ್ಣ ಹೇಳಿದ, ಪಾಪದಿಂದ ಗಳಿಸಿದ ಹಣ ಅದು ಪಾಪದ ಕೆಲಸಕ್ಕೆ ಹೋಗುವುದೆಲ್ಲ ಕರೆ. ಬಂದ ಲಕ್ಷ್ಮೀ ತಾಯಿ ಪುರಾಣದೊಳಗೆ ಒಂದು 5,000 ರೂಪಾಯಿ ಕೊಡಂದ್ರೆ ಏಹೇ ಅಂತಾನೆಲ್ಲ ಕರೆ. ಯಾಕಂದ್ರೆ ಅದು ಪಾಪದಿಂದ ಗಳಿತವಾಗಿರುವಂಥ ಹಣ ಇಲ್ಲಿ ಮುಟ್ಟೋದೇ ಇಲ್ಲ. ಇಟ್ಟ ನೆನ್ಪಿಟ್ಕೋ.